ಸ್ನೇಹಿತರೆ ನಮಸ್ತೆ, Pratidhwaniಗೆ ಸ್ವಾಗತ. V Somanna ಅವರಿಗೆ ಇನ್ನೇನು ಜುಲೈ 20ನೇ ತಾರೀಕಂದು V Somanna ಅವರ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ V Somanna ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋದಕ್ಕೆ ಅವರ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಫ್ಲೆಕ್ಸ್ ಬ್ಯಾನರ್ಗಳ ಮೂಲಕ ಅವರಿಗೆ ಶುಭವನ್ನ ಕೋರ್ತಾ ಇದ್ದಾರೆ. ಇನ್ನು ಇದೇನಂತ ದೊಡ್ಡ ಮ್ಯಾಟ್ರ್ ಏನಲ್ಲ, ಅದು ಸಹಜ ಜನನಾಯಕರಿಗೆ ಮಾಡುವಂತ ಅವರ ಅಭಿಮಾನಿಗಳು ಕಾರ್ಯಕರ್ತರುಗಳು ಮಾಡುವಂತ ಒಂದು ಸಹಜ ಪ್ರಕ್ರಿಯೆ ಅದು. ಅದನ್ನ ಹೊರತುಪಡಿಸಿದ್ರೆ ಇಲ್ಲಿ V Somanna ಅವರಿಗೆ, ಕೇಂದ್ರ ಸಚಿವರಾದಂತ V Somanna ಅವರಿಗೆ ದೊಡ್ಡ ಮಟ್ಟದ ಗಿಫ್ಟ್ ಕೊಡೋದಕ್ಕೆ ಇದೀಗ ಹೈಕಮಾಂಡ್ ಸಜ್ಜಾಗಿದೆ. ಅದು ಅಂತಿಂತಹ ಗಿಫ್ಟ್ ಅಲ್ಲ. ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಎಂತಹ ಪೈಪೋಟಿ ಇತ್ತಲ್ಲ, ಇದೇ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ V Somanna ಅವರಿಗೆ ಕೂರಿಸುವ ಮೂಲಕ, ಚುನಾಯಿಸುವ ಮೂಲಕ, ಅಂದ್ರೆ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡುವ ಮೂಲಕ ಒಂದು ಹೈಕಮಾಂಡ್ ದೊಡ್ಡ ಮಟ್ಟದಲ್ಲಿ ಸೋಮಣ್ಣ ಅವರಿಗೆ ಗಿಫ್ಟ್ ಅನ್ನ ಕೊಡೋದಕ್ಕೆ ಸಜ್ಜಾಗಿರುವಂತದ್ದು. ಇಂತಹ ಸುದ್ದಿಗಳು ಬಿಜೆಪಿ ಮೂಲದಿಂದ ಇದೀಗ ಹೊರಗಡೆ ಬೀಳ್ತಾ ಇರುವಂತದ್ದು ನೋಡಿ. ಎಲ್ಲೋ ಒಂದ್ ಕಡೆ ಬಿಜೆಪಿಯ ಒಡೆದ ಮನೆಯಲ್ಲಿ ಒಗ್ಗಟ್ಟಿನ ಮಂತ್ರ ಆಡೋದಕ್ಕೆ ನಿಂತಂತ V Somanna ಅವ್ರಿಗೆ ಒಂದ್ ರೀತಿ, ಅಥವಾ ಯತ್ನಾಳ್ ಅವ್ರಿಗೆ, ಅಥವಾ JM Siddeshwar ಅವರ ಆ ಒಂದು ಬಣಕ್ಕೆ ಇಲ್ಲಿ ಮೇಲುಗೈ ಸಾಧಿಸುವ ಸಮಯಕ್ಕೆ ಇದೀಗ ಕ್ಷಣಗಣನೆ ಆರಂಭ ಆಗ್ತಾ ಇದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ಅಂತಿಮವಾಗಿ ಫೈನಲಿ ಇದು ಹೈಕಮಾಂಡ್ ನಿಂದ ತೀರ್ಪು ಹೊರಗಡೆ ಬರೋವರೆಗೂ, ಹೈಕಮಾಂಡೇ ಅಧಿಕೃತವಾಗಿ ಹೇಳುವವರೆಗೂ ಕೂಡ ಎಲ್ಲವೂ ಕೂಡ ಊಹಾಪೋಹೆ ಅಂತಾನೆ ಹೇಳ್ಬೋದು. ಇದು ಬಿಜೆಪಿ ಮೂಲದಿಂದ ಆಗಾಗ ಕೇಳಿ ಬರ್ತಾನೆ ಇದೆ. ಸುಮಾರು ಒಂದು ತಿಂಗಳಿಂದ, ಒಂದೂವರೆ ತಿಂಗಳಿಂದ ಅಧ್ಯಕ್ಷ ಸ್ಥಾನಕ್ಕೆ V Somanna ಅವರು ಕೂಡ ಆಯ್ಕೆ ಆಗಬಹುದು ಎನ್ನುವಂತ ನಿರೀಕ್ಷೆಗಳು ದೊಡ್ಡ ಮಟ್ಟದಲ್ಲಿದೆ. ಹಾಗೊಮ್ಮೆ ಆದ್ರೂ ಕೂಡ ಇಲ್ಲಿ ಆಶ್ಚರ್ಯ ಪಡುವಂಥದ್ದು ಎಂಥದ್ದು ಇಲ್ಲ. ಯಾಕಂದ್ರೆ V Somanna ಹಂಗ್ ನೋಡಿದ್ರೆ ಪಕ್ಷದ ಬಿಜೆಪಿ ಹೈಕಮಾಂಡ್ ಅಜೆಂಡಾ ಏನಾಗಿರುತ್ತೆ ಅಂದ್ರೆ, ಇಲ್ಲಿ ಒಡೆದ ಮನೆಯಲ್ಲಿ ಒಗ್ಗಟ್ಟಿನ ಮಂತ್ರ ಎನ್ನುವಂತೆ ಈಗಾಗ್ಲೇ ಒಂದಷ್ಟು ರೆಬಲ್ ನಾಯಕರುಗಳ ಆ ಕಾಟ ಒಂದ್ ಕಡೆ ಆದ್ರೆ, ಇನ್ನು ಸೀನಿಯರ್ಸ್ ಇದಾರಲ್ಲ ಬಿಜೆಪಿನಲ್ಲಿ ಸದಾನಂದ ಗೌಡ್ರ ತರ, ಸೊ ಅಂತಹ ಸೀನಿಯರ್ ಈಶ್ವರಪ್ಪನವರು ಅಂತ, ಸೊ ಇಂತಹ ಸೀನಿಯರ್ಗಳನ್ನು ಕೂಡ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಜೊತೆನಲ್ಲಿ ಈ ಏನ್ ರೆಬಲ್ ನಾಯಕರುಗಳಿದಾರಲ್ಲ, JM Siddeshwar, Kumar Bangarappa, BP Harish, Pratap Simha, so ಇಂತಹ ಈ ರೆಬೆಲ್ ನಾಯಕರುಗಳು, ರಮೇಶ್ ಜಾರಕಿಹೊಳಿ ಅವರು, ಇಂತಹ ನಾಯಕರುಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬಲ್ಲ ಒಬ್ಬ ನಾಯಕನ ಹುಡುಕಾಟಕ್ಕಾಗಿ ಹೈಕಮಾಂಡ್ ಇಷ್ಟು ದಿನಗಳ ಕಾಲ ಅಳೆದು ತೂಗಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ V Somanna ಅವರನ್ನೇ ನೇಮಕ ಮಾಡುವಂತಹ ಎಲ್ಲ ಲಕ್ಷಣಗಳು ಕೂಡ ಇದೀಗ ಗೋಚರವಾಗ್ತಾ ಇದೆ. ಹಾಗಾದ್ರೆ ವಿಜೇಂದ್ರ ಅವರ ಕಥೆ ಏನು? ಬಹುಶಃ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, 1970ರಲ್ಲಿ RSS ಏನು ಈ ಸಂಘ ಪರಿವಾರದ ಮೂಲಕ BS ಯಡಿಯೂರಪ್ಪನವರು ತಮ್ಮ ಸೇವೆಯನ್ನು ಮುಂದುವರಿಸ್ತಾರೆ. 1972ರಿಂದ ರಾಜ್ಯ ರಾಜಕೀಯ ಜೀವನಕ್ಕೆ ಅಂದ್ರೆ ಶಿಕಾರಿಪುರದಿಂದ ಲೋಕಲ್ ಒಂದು ಏನಂದ್ರೆ 1972ರ ಶಿಕಾರಿಪುರ ನಗರ ಪಾಲಿಕೆಯಿಂದ ಚುನಾಯಿತರಾಗ್ತಾರೆ. ಆಗ್ಲಿಂದ ರಾಜ್ಯ ರಾಜಕೀಯತೆ ಅಂದ್ರೆ ಬಿಜೆಪಿನಲ್ಲಿ ಸಕ್ರಿಯರಾಗ್ತಾರೆ. ಅವತ್ತಿನಿಂದ ಇಲ್ಲಿಯವರೆಗೂ BS ಯಡಿಯೂರಪ್ಪನವರು ಇಡೀ ರಾಜ್ಯ ಸುತ್ತಾಡ್ತಾರೆ, ಪಕ್ಷ ಕಟ್ತಾರೆ, ಸೈಕಲ್ಲು ಸ್ಕೂಟರ್ ಮೂಲಕ ಪಕ್ಷ ಕಟ್ಟಿದ್ರು ಅನ್ನುವಂಥ ಮಾತುಗಳು. ಇಲ್ಲಿ ಈ ವಿರೋಧ ಪಡೆ ಏನ್ ಕೇಳ್ತಾರೆ ಅಂದ್ರೆ, ಈ ರೆಬೆಲ್ ಟೀಮು, ಹಾಗಾದ್ರೆ ನಾವೇನ್ ಪಕ್ಷ ಕಟ್ಟಿಲ್ವಾ, ಯಡಿಯೂರಪ್ಪನವ್ರು ಒಬ್ರೇನಾ, ಅವ್ರ ಮಕ್ಕಳೇನಾ ಪಕ್ಷ ಕಟ್ತಾ ಇರೋದು, ಬಿಜೆಪಿ ಪಕ್ಷ ಕಟ್ಟಿರೋದು ಕಟ್ತಾ ಇರೋದು, ನಾವು ಕೂಡ ಬಿಜೆಪಿ ಪಕ್ಷ ಕಟ್ತಾ ಇದೀವಿ. ಜೆ.ಎಂ. ಸಿದ್ದೇಶ್ವರ್ ಅವರು ನಿನ್ನೆ ಹೇಳಿದಾಗೆ ಅವರ ತಂದೆಯ ಕಾಲದಿಂದಲೂ ಕೂಡ ಬಿಜೆಪಿ ಪಕ್ಷಕ್ಕೆ ಶ್ರಮಿಸಿದಂಥವ್ರು. ದಾವಣಗೆರೆಯಲ್ಲಿ ಒಂದು ಬಿಜೆಪಿಗೆ ಒಂದು ಸ್ಥಾನಮಾನ ಇವತ್ತೇನಾದ್ರೂ ಇದೆ ಅಂದ್ರೆ ಅದು ಅವರ ತಂದೆ ಸಿದ್ದೇಶ್ವರ ಅವರ ತಂದೆ ಮತ್ತು ಸಿದ್ದೇಶ್ವರ ಅದನ್ನ ಉಳಿಸ್ಕೊಂಡು ಬರ್ತಾ ಇರುವಂತ ಆ ಒಂದು ಸಂಘಟನಾ ಒಂದು ದೃಷ್ಟಿಯಿಂದ ಇವತ್ತು ಬಿಜೆಪಿಗೆ ಒಂದು ಆ ಒಂದು ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ಕುಂದಿಸಿತ್ತು ಇದೇ ಬಿಜೆಪಿಯ ಒಳ ಏಟಿನಿಂದಾಗಿ ಎನ್ನುವಂಥದ್ದೇ ಈ ಸಿದ್ದೇಶ್ವರ ಅವರ ಅಸಮಾಧಾನಕ್ಕೆ ಕಾರಣ. ಈ ರೆಬೆಲ್ ನಾಯಕರುಗಳ ಬಹುತೇಕ ಅಸಮಾಧಾನಕ್ಕೆ ಕಾರಣವೇ ಇದೇನೆ, ಒಳ ಏಟುಗಳೇ. ಈಶ್ವರಪ್ಪನವರ ಮುನಿಸಿಗೂ ಇದೇ ಕಾರಣ ಆಗಿತ್ತು. ಬಟ್ ಎಲ್ಲ ಒಂದ್ ಕಡೆ ಈಶ್ವರಪ್ಪನವರು ಮತ್ತೆ ಮರಳಿ ಜಗದೀಶ್ ಶೆಟ್ಟರ್ ತರನೇ ಮರಳಿ ಬಿಜೆಪಿಗೆ ಬರುವಂತ ಒಂದು ಹಂತದಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಅದು ಬಹುತೇಕ ಸಫಲ ಆಗ್ಬೋದು. ಈಗಾಗಲೇ ಅರವಿಂದ್ ಲಿಂಬಾವಳಿಯವರು ಕೂಡ ಸಮಾಧಾನ ಆಗಿದ್ದಾರೆ. ಮೊನ್ನೆ ಅರವಿಂದ್ ಲಿಂಬಾವಳಿಯವರ ಆ ಒಂದು ಕ್ಷೇತ್ರದಲ್ಲಿ ಈ ರೆಬೆಲ್ ನಾಯಕರುಗಳು ಕೂಡ ಕಾಣಿಸ್ಕೊಂಡಿದ್ದು ಎಲ್ಲ ಒಂದ್ ಕಡೆ ಈ ವಲಸಿಗರು, ಆ ವಲಸಿಗರ ವಿರುದ್ಧ, ಬಾಂಗ್ಲಾದೇಶ ವಲಸಿಗರ ವಿರುದ್ಧ ಒಂದು ಆಂದೋಲನ ಮಾಡಿದ್ದು. ಸೊ ಅದೇ ರೀತಿ ಜೆ.ಎಂ. ಸಿದ್ದೇಶ್ವರ್ ಅವರ ಬರ್ತಡೇ ಸಮಾರಂಭದಲ್ಲಿ ಒಂದು ಶಕ್ತಿ ಪ್ರದರ್ಶನ ಕೂಡ ಮಾಡಿದ್ರು ಎನ್ನುವಂತ ಮಾತುಗಳು ಟೀಕೆಗೂ ಕೂಡ ಗುರಿಯಾದ್ರು. ಎಲ್ಲ ಒಂದ್ ಕಡೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರು ಅಂತೇಳಿ ಬಿಜೆಪಿ ನಾಯಕರ ಅಂದ್ರೆ ಈ ವಿಜೇಂದ್ರ ಅವರ ಬಣದ ಕೆಂಗಣ್ಣಿಗೆ ಕೂಡ ಗುರಿಯಾದ್ರು. ಅದು ಯಾವುದನ್ನು ಕೂಡ ಇವ್ರು ಕೇರ್ ಮಾಡ್ಲಿಲ್ಲ ಬಿಡಿ. ಯತ್ನಾಳ್ ಅವರು ಉಚ್ಚಾಟನೆ ಆದ್ರೂ ಕೂಡ ಇಲ್ಲಿ ಈ ಏನ್ ರೆಬಲ್ ತಂಡದಲ್ಲಿ ನಿರಂತರವಾಗಿ ಗುರುತಿಸ್ಕೊಳ್ತಾನೆ ಬಂದಿದ್ದಾರೆ. ಯತ್ನಾಳ್ ಅವರು ನಿನ್ನೆ ಒಂದು ಪೋಸ್ಟ್ ಮಾಡಿದ್ದು, ಶೀಘ್ರದಲ್ಲಿ ಕರ್ನಾಟಕದ ಜನತೆಗೆ ಶುಭ ಸುದ್ದಿ, ಬಹುಶಃ ಇದೇ ಇರ್ಬೋದು. ಹೈಕಮಾಂಡ್ V. Somanna ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಕೂರಿಸಿ ಆ ಮೂಲಕ ಬರ್ತಡೆಗೆ ಒಂದು ಗಿಫ್ಟ್ ಕೊಡುವ ನೆಪದಲ್ಲಿ ಈ ಬಿಜೆಪಿನಲ್ಲಿರುವಂತಹ ಒಡೆದು ಹೋಗಿರುವಂತಹ ಮನಸ್ಸುಗಳನ್ನು ಒಗ್ಗೂಡಿಸುವಂತ ಒಂದು ಜವಾಬ್ದಾರಿಯನ್ನ ಇದೇ V. Somanna ಅವರ ಹೆಗಲಿಗೆ ಹೈಕಮಾಂಡ್ ನೀಡಿದೆ ಅಂತ ಹೇಳಿದ್ರು ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಹಂಗ್ ನೋಡಿದ್ರೆ ಸದ್ಯದ ಪರಿಸ್ಥಿತಿನಲ್ಲಿ ಈ ಬಿಜೆಪಿಯ ಒಳಬೇಗುದೆ ಅಥವಾ ಬೀದಿ ಜಗಳ ಅಥವಾ ನೀವು ಈ ಮತ್ತೊಂದು ಮಗದೊಂದು ಏನಾದ್ರೂ ವಿಶ್ಲೇಷಣೆ ಮಾಡ್ಕೊಳ್ಳಿ, ಸದ್ಯದ ಪರಿಸ್ಥಿತಿನಲ್ಲಿ ಬಿಜೆಪಿಯನ್ನ ಸಮಾಧಾನ ಪಡಿಸ್ಬೇಕು ಮತ್ತೆ ಬಿಜೆಪಿಯನ್ನ ಒಂದು ಹಂತದಲ್ಲಿ ಎಲ್ಲರನ್ನು ಒಗ್ಗೂಡಿಸಿ ಕರೆದುಕೊಂಡು ಹೋಗಬಲ್ಲ ನಾಯಕ ಯಾರಾದ್ರೂ ಈ ಕ್ಷಣದಲ್ಲಿ ಇದ್ದಾರೆ ಅಂದ್ರೆ V. Somanna ಅಂತಾನೆ ಘಂಟಾಘೋಷವಾಗಿ ಎಲ್ಲರೂ ಕೂಡ ಹೇಳ್ತಾರೆ. ಆದ್ರೆ ಇಲ್ಲೂ ಕೆಲವರು ಕಡ್ಡಿ ಆಡಿಸ್ತಾರೆ, V. Somanna ಅವ್ರಿಗೆ ವಯಸ್ಸಾಯ್ತು 75 ಅಂತೇಳಿ. V. Somanna ಅವ್ರಿಗೆ ಇದೇ ಏನು ಜುಲೈ 20 ಬಂದ್ರೆ 75 ತುಂಬುತ್ತೆ. ಸೊ ಅದು ಕೂಡ ಕಡ್ಡಿ ಆಡಿಸ್ತಾರೆ. ಬಟ್ ಇಲ್ಲಿ ಇನ್ನೊಂದು ಏನಂದ್ರೆ, BS ಯಡಿಯೂರಪ್ಪನವರ ಆ ಒಂದು ಲಿಂಗಾಯತ ನಾಯಕನಿಗೆ ಪರ್ಯಾಯ ನಾಯಕ ಯಾರಾದರೂ ಇಲ್ಲಿ ಇದ್ದಾರೆ ಅಂದ್ರೆ ಬಿಜೆಪಿನಲ್ಲಿ ಅದು ಘಂಟಾಘೋಷವಾಗಿ V Somanna ಅವರು ಅಂತಾನೆ ಹೇಳ್ಬೋದು. ಮತ್ತೊಂದು V Somanna, ಅರುಣ್ ಸೋಮಣ್ಣ ಇವರ ಮಗ, ಇವರ ಮಗನನ್ನು ಕೂಡ ಸಕ್ರಿಯ ರಾಜಕಾರಣಕ್ಕೆ ಅಥವಾ ಬಿಜೆಪಿಗೆ V Somanna ಅವರು ಕರೆತರುವಲ್ಲಿ ಯಾಕೋ ಒಂದ್ ಕಡೆ ಮನಸ್ಸು ಮಾಡ್ಲಿಲ್ಲ. ಯಡಿಯೂರಪ್ಪನವರು ಹೆಂಗೆ ಮಗನಿಗೋಸ್ಕರ ಇವತ್ತು ವಯಸ್ಸಾಗಿದ್ರು ಕೂಡ ಹೊಡೆದಾಡ್ತಾರೆ ನೋಡಿ, ಮಗನಿಗೆ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನ ಬೇಕು, ಮಗನೇ ಮುಂದಿನ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಹೇಗೆ ದೊಡ್ಡ ಕನಸನ್ನ ಕಟ್ಕೊಂಡಿದಾರಲ್ಲ, ಆ ರೀತಿ ಸೋಮಣ್ಣ ಏನು ಅವ್ರ ಮಗನನ್ನ ಕರ್ಕೊಂಡು ಬಂದು ಇಲ್ಲಿ ಏನ್ ಹೇಳ್ತಾರೆ, ಈ ಅಪ್ಪ ಮಕ್ಕಳ ಪಕ್ಷ ಅಥವಾ ಅದೊಂದು ಕಳಂಕ ಇದೆ, JDS ನಲ್ಲೂ ಇದೆ, ಬಿಜೆಪಿನಲ್ಲೂ ಇದೆ, ಅಪ್ಪ ಮಕ್ಕಳ ಪಕ್ಷ, ಅಪ್ಪ ಮಕ್ಕಳ ರಾಜ್ಯ. ಇದೇನೆ ಯತ್ನಾಳು ಮತ್ತಂಡ ಅವರ ತಂಡ ವಿರೋಧ ಮಾಡ್ತಾ ಬಂದಿರುವಂತದ್ದು. ಬರೀ ಇದು ಅವರ ಅಪ್ಪ ಮಕ್ಕಳ ಪಕ್ಷ ಅಲ್ಲ, ಕಾರ್ಯಕರ್ತರು ಕಟ್ಟಿ ಬೆಳೆಸಿರುವಂತ ಬಿಜೆಪಿ ಪಕ್ಷ ಅಂತೇಳಿ ಇದೇ ಕಾರಣಕ್ಕೆ ವಿರೋಧ ಮಾಡ್ತಾ ಬಂದಿರುವಂತದ್ದು. ಅಂದಾಗೆ ಬಹುತೇಕ ಹೈಕಮಾಂಡ್ ತೀರ್ಮಾನದಂತೆ ಹಾಗೊಮ್ಮೆ ಏನಾದ್ರೂ ಬರ್ತ್ಡೇ ಗಿಫ್ಟ್, ದೊಡ್ಡ ಮಟ್ಟದಲ್ಲಿ ಬರ್ತ್ಡೇ ಗಿಫ್ಟ್ ಏನಾದ್ರೂ ಕೊಟ್ಟಿದ್ದೆ ಆದಲ್ಲಿ V Somanna ಅವರೇ 100% ಬಿಜೆಪಿಯ ಅಧ್ಯಕ್ಷರಾಗಿ ನೇಮಕಗೊಳ್ಳೋದು ಗ್ಯಾರಂಟಿ. ಈಗಿರುವಂತ ಒಳಬೇಗುದಿಯನ್ನ ತಡೆದುಕೊಂಡು ಹೋಗಬಲ್ಲ, ಎಲ್ಲವನ್ನು ಒಡೆದುಕೊಂಡು ಹೋಗಬಲ್ಲ, ಜೊತೆಯಲ್ಲಿ ಒಡೆದ ಮನಸ್ಸನ್ನ ಒಗ್ಗೂಡಿಸಿ ಕರೆದುಕೊಂಡು ಹೋಗಬಲ್ಲ ಏಕೈಕ ನಾಯಕ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು V Somanna ಅಂತೇಳಿ ಘಂಟಾಘೋಷವಾಗಿ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ V Somanna ಅವರೇ ನೇಮಕ ಆಗ್ಬೇಕಾ ಅಥವಾ ಈಗಿರುವಂತಹ BY Vijayendra ಅವರೇ ಸಂಘಟನಾತ್ಮಕ ದೃಷ್ಟಿಯಿಂದ ಇನ್ನೇನು BBMP election ಕೂಡ ಬರುವಂತ ನಿರೀಕ್ಷೆ ಇದೆ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಸ್ಥಳೀಯ ಚುನಾವಣೆಗಳು ಕೂಡ ನಡೆಯುವಂತ ಲಕ್ಷಣಗಳು ಗೋಚರ ಆಗ್ತಾ ಇದೆ. ಇಂತಹ ಪರಿಸ್ಥಿತಿನಲ್ಲಿ ಬಿಜೆಪಿನಲ್ಲೇ ಈ ಒಳಜಗಳ ಏನಾದ್ರೂ ಇದ್ರೆ ಆಗೊಮ್ಮೆ ಕಾರ್ಯಕರ್ತರುಗಳ ಕತೆ ಏನಾಗ್ಬೇಡ, ಪಕ್ಷದ ಕತೆ ಏನಾಗ್ಬೇಡ, ಇದೆಲ್ಲವನ್ನು ಅಳೆದು ತೂಗಿ ಇದೀಗ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬಂದಂತಿದೆ. ಹಿರಿಯ ನಾಯಕ V Somanna ಅವರ ಹೆಗಲಿಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡುವಂತಹ ಎಲ್ಲ ಲಕ್ಷಣಗಳು ಕೂಡ ಗೋಚರವಾಗ್ತಾ ಇರುವಂತದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಈಗಿರುವಂತಹ ರಾಜ್ಯಾಧ್ಯಕ್ಷರಾಗಿ BY Vijayendra ಅವರೇ ಮುಂದುವರಿಬೇಕಾ ಅಥವಾ ನೂತನವಾಗಿ V Somanna ಅವರು ಹಿರಿಯ ನಾಯಕರಾದಂತ ಅವ್ರಿಗೂ ಕೂಡ ಪ್ರಬಲ ನಾಯಕರು, ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ V Somanna ಅವರು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಬೇಕಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.